ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಅಥ ಪಂಚಮಸ್ಕಂದಃ, ಭಾಗವತ ಪಂಚಮಸ್ಕಂದಃ, ವಾದಿರಾಜಕೃತ ಭಾಗವತ ಅನುಕ್ರಮಣಿಕಾ ಸ್ತೋತ್ರಂ. ಪ್ರಿಯವ್ರತಕಥಾ ಪ್ರೋಕ್ತಂ ಬ್ರಹ್ಮಜ್ಞಾನಪರಿಪಾಲನಂ ಗೃಹಸ್ಥಾಶ್ರಮ ಸಂಪ್ರಾಪ್ತಿ ನವಪುತ್ರ ಸಮುದ್ಭವಃ. ಐದನೇ ಅಧ್ಯಾಯದಲ್ಲಿ ಪ್ರಿಯವ್ರತನ ಕಥೆ, ಪ್ರಿಯವ್ರತ ಎಂಬತಕ್ಕಂಥ ರಾಜನ ಕಥೆ, ಬ್ರಹ್ಮದೇವರ ಅಪ್ಪಣೆಯಂತೆ ಅವನು ಗೃಹಸ್ಥಾಶ್ರಮವನ್ನು ಸ್ವೀಕರಿಸಿದ್ದು, ಅವರಿಗೆ 9 ಮಕ್ಕಳು ಹುಟ್ಟಿದ್ದು ಇಲ್ಲಿ ಹೇಳಲ್ಪಟ್ಟಿದ್ದಾರೆ. ಇಲ್ಲಿ ಪ್ರಿಯವ್ರತ ಎಂಬತಕ್ಕಂಥ ಶಬ್ದ ಇದೆ. ಇದು ನಮ್ಮ ಆಧ್ಯಾತ್ಮಿಕವಾಗಿ ಏನು ತಿಳ್ಕೊಳ್ಬೇಕು ಅಂದರೆ, ಮನುಷ್ಯ ಹುಟ್ಟಿದಾಗ ಅವರಿಗೆ ಪ್ರಿಯವಾದದ್ದು ಒಂದು, ಹಿತವಾದದ್ದು ಒಂದು, ಎರಡು ಕರ್ಮಗಳಿರುತ್ತೆ. ಯಾರು ನಮ್ಮ ಮನಸ್ಸಿಗೆ ದೇಹಕ್ಕೆ ಹಿತವಾಗುವಂತೆ ಮಾಡ್ತಾರೋ ಅದಕ್ಕೆ ಪ್ರಿಯ ಅಂತ ಹೆಸರು. ನಮ್ಮ ಸ್ವರೂಪಕ್ಕೆ ಹಿತವಾಗುವಂತೆ, ಅಂದರೆ ಆಧ್ಯಾತ್ಮಿಕವಾಗಿ ಹಿತವಾಗುವಂತೆ ಮಾಡುವುದಕ್ಕೆ ಹಿತ ಎಂದು ಹೆಸರು. ಇಲ್ಲಿ ಪ್ರಿಯವ್ರತ ರಾಜ ಅಂದರೇನು? ಒಬ್ಬ ರಾಜನು ಹುಟ್ಟಿಬಿಟ್ಟು ಏನು ಮಾಡಿದ? ತಾನು ಗೃಹಸ್ಥಾಶ್ರಮವನ್ನು ತನ್ನ ಹೆಂಡತಿ ಬೇಕು ಅಂತ ಹೇಳಿ ಬ್ರಹ್ಮದೇವನ ಕುರಿತು ತಪಸ್ಸು ಮಾಡಿ ಬೇಡಿಕೊಂಡ. ಅಂದರೆ ಮೊಟ್ಟ ಮೊದಲಿಗೆ ಪ್ರಿಯವ್ರತ ರಾಜ ಮದುವೆ ಮಾಡಿಕೊಳ್ಳುವುದಿಲ್ಲ ಅಂತ ಹೇಳಿದ. ನಂತರದಲ್ಲಿ ಬ್ರಹ್ಮದೇವರು ಬಂದು ಹೇಳಿದಾಗ ವಿವಾಹಾರ್ಥನಾದ. ಅಂದರೆ ಮನುಷ್ಯನಿಗೆ ಹೆಂಡತಿ, ಮಕ್ಕಳು, ಮನೆ ಇವೆಲ್ಲವೂ ಸುಪ್ತವಾಗಿ ಆಸೆಗಳಿದ್ದರೂ ಒಂದು ಕಾಲದಲ್ಲಿ ಭಗವಂತ ಅದನ್ನು ಪರೀಕ್ಷಿಸುತ್ತಾನೆ. ಇವನಿಗೆ ಲೌಕಿಕದಲ್ಲಿ ಆಸಕ್ತಿ ಇದೆಯೋ, ಪಾರಮಾರ್ಥಿಕದಲ್ಲಿ ಆಸಕ್ತಿ ಇದೆಯೋ? ಲೌಕಿಕದಲ್ಲಿ ಭಾಗಶಃ, ಪಾರಮಾರ್ಥಿಕದಲ್ಲಿ ಭಾಗಶಃ ಇದ್ದಾಗ ಎಲ್ಲಿ ಹೋಗಬೇಕು ಎಂಬುದು ನಿಶ್ಚಯತೆ ಇರೋದಿಲ್ಲ. ಆಗ ತತ್ವಾಭಿಮಾನಿ ದೇವತೆಗಳೇನು ಮಾಡ್ತಾರೆ, ಇವನಿಗೆ ಯಾವ ಭಾಗದಲ್ಲಿ ಹೆಚ್ಚು ಒತ್ತಡ ಇರುತ್ತೋ ಅಲ್ಲಿ ಹೋಗ್ತಾರೆ. ಹೀಗಾಗಿ ಈಗಿನ ಗೃಹಸ್ಥಾಶ್ರಮಗಳೆಲ್ಲರೂ ಮಾನಸಿಕವಾಗಿ ಇವರೇ ಅಂದುಕೊಂಡಿದ್ದು, ನನಗೆ ಹೆಂಡತಿ ಬೇಕು, ಮಕ್ಕಳು ಬೇಕು, ಮನೆ ಬೇಕು.
ಹಣ ಬೇಕು. ಇಂತಾದ ಕಾಮನೆಗಳು ಸುಪ್ತವಾಗಿದ್ದನ್ನು ಬಯಲು ಮಾಡಿದವರು ತತ್ವಾಭಿಮಾನಿ ದೇವತೆಗಳು. ಅದನ್ನು ಇಲ್ಲಿ ಪ್ರಿಯವ್ರತ ರಾಜನ ಕಥೆಯಲ್ಲಿ ಗೃಹಸ್ಥ ಆಶ್ರಮವನ್ನು ಕೊಟ್ಟು ನವಪುತ್ರ ಸಮುದ್ಭವರಿಗೆ 9 ಜನ ಮಕ್ಕಳು ಹುಟ್ಟುತ್ತಾರೆ. ನೋಡಿ, ನಮಗೆ ಒಂದು ಆಸೆ ಬಂದರೆ ಆ ಆಸೆಯನ್ನು ಬೆಳೀತಾ ಹೋಗುತ್ತೆ, ಆಸೆಗೆ ಕೊನೆಯಿಲ್ಲ. 9 ಜನರು ಬಹಳ ಪ್ರಸಿದ್ಧಿಯಾದ ಮಕ್ಕಳಾದರೂ ಸಹ ಬಂಧಕಗಳೇ. ನಮಗೆ ಎಷ್ಟೇ ಅತೀ ಮಹತ್ತಾದ ಪದಾರ್ಥ ಅಂದರೂ ಕೂಡ ಅದು ನಮ್ಮದಲ್ಲ, ಅದು ಬಾಹ್ಯ ಪದಾರ್ಥ. ಬಾಹ್ಯ ಪದಾರ್ಥ ಎಂದಿದ್ದರೂ ಸಹ ಅದು ಬಂಧಕವೇ. ಆದ್ದರಿಂದ ನಮಗೆ ಮೋಕ್ಷ ಎಂಬತಕ್ಕಂಥದ್ದು ಈ ಜನ್ಮದಲ್ಲಿ ಆಗುವುದಿಲ್ಲ. ನೋಡಿ, ಭಾಗವತ ಇರುವುದು ಮೋಕ್ಷಕ್ಕಾಗಿ. ಆದರೆ ಯಾರು ಮೋಕ್ಷೇತರವಾಗಿ ಭಗವತೇತರವಾಗಿ ಇಷ್ಟಪಡ್ತಾರೋ ಅವರಿಗೆ ಭಾಗವತ ಏನಾಗತ್ತೆ? ಶ್ರವಣ ಮಾತ್ರ ಆಗತ್ತೆ, ಫಲಕಾರಿ ಆಗೋದೇ ಇಲ್ಲ. ಫಲಕಾರಿ ಆಗುವುದಿಲ್ಲ ಏನರ್ಥ? ನಿಜವಾದ ವೈರಾಗ್ಯ ಬರದೆ ಆ ಜನ್ಮದಲ್ಲಿ ವೈಕುಂಠವನ್ನು ಸೇರಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ನಾವು ಪ್ರತಿ ಜನ್ಮದಲ್ಲಿ ಭಾಗವತನ ಕೇಳಬೇಕು, ಭಾಗವತ ನನ್ನ ಕಥೆ ಅಂತ ತಿಳ್ಕೊಳ್ಬೇಕು. ಯಾವಾಗ ಭಗವಂತನೇ ಬೇಕು, ಇನ್ಯಾವುದೂ ಬೇಡ, ಅದೇ ನನ್ನ ನಿಜವಾದ ಭಾಗ ಅಂತ ತಿಳ್ಕೊಂಡಾಗ ನಾವು ನಿಜವಾದ ಪರೀಕ್ಷಿತರಾಗ್ತೀವಿ. ಪರೀಕ್ಷಿತ ಏನು ತಿಳ್ಕೊಂಡ? ಎಲ್ಲವನ್ನು ಬಿಟ್ಟು ಬಂದು ಭಗವಂತನ ಕತೆ ಕೇಳಕ್ಕೆ ಕೂತ್ಕೊಂಡ. ನಾವು ಏನು ಮಾಡ್ತಿದ್ದೀವಿ? ಎಲ್ಲವನ್ನು ಸೇರಿಕೊಂಡು ಇದನ್ನು ಸೇರಿಸಿಕೊಂಡು ಮಾಡ್ತಾ ಇದ್ದಾಗ ಹೇಗೆ ನಾವು ಪರೀಕ್ಷಿತರಾಗ್ತೀವಿ? ಆದ್ದರಿಂದ ಎಷ್ಟು ಸಾರಿ ಓದಬೇಕು ನಾವು ಭಾಗವತ? ಸಹಸ್ರ ಸಹಸ್ರ ಬಾರಿ ಓದಬೇಕು. ವೃಷಭಾವತಾರ ಚರಿತಂ ಭರತಸ್ಯ ಸಮುದ್ಭವ ಋಷಭೇನ ಉಪದೇಶಶ್ಚ ತಥಾ ಅಜಗರವರ್ಣನಂ. ನೋಡಿ, ಪ್ರಿಯವ್ರತನಾಗಿ ಬಂದಾಗಲೂ ಸಹ ವೇದವ್ಯಾಸ ದೇವರು ಏನು ಮಾಡಿದ್ರು? ಭಗವಂತನೇ ವೃಷಭ ಅವತಾರದಲ್ಲಿ ಬಂದ. ವೃಷಭ ಅಂದರೆ ಏನು? ಎತ್ತು ಅಂತ ಅರ್ಥ. ಅಂದರೆ ಎತ್ತು ಅಂದರೆ ಎತ್ತಿನ ರೂಪದಲ್ಲಿ ಬಂದು ಮಾತಾಡಿದ್ದಲ್ಲ. ವೃಷಭ ಅಂದರೆ ಋಷಿ ಜ್ಞಾನಿ ಅಂತ ಹೆಸರು. ಅಂದರೆ ಜ್ಞಾನ ಅಂದರೆ ಋಷಿ ರೂಪದಲ್ಲಿ ಬಂದು ಭಗವಂತನ ಆದೇಶವನ್ನು ತಲುಪಿಸೋಕ್ಕೋಸ್ಕರವಾಗಿ ಎಲ್ಲ ಜನರಿಗೆ ಒಂದು ಪ್ರಸಾರ, ಜ್ಞಾನ ಪ್ರಸಾರವನ್ನು ಮಾಡಿದನು. ಸಾಕ್ಷಾತ್ತಾಗಿ ಅವನಿಗೆ 100 ಜನ ಮಕ್ಕಳಾಗಿದ್ದರು. ಅವರಲ್ಲಿ ಭರತನೇ ದೊಡ್ಡವ. ಅವನನ್ನು ಮುಂದೆ ಇಟ್ಟುಕೊಂಡು ಉಪದೇಶವನ್ನು ಮಾಡಿದನು ವೃಷಭಾವತಾರದಲ್ಲಿ.
ಋಷಭದೇವರು ಮಾಡಿದ ಉಪದೇಶ ಹಾಗೂ ಅಜಗರ ಬ್ರಾಹ್ಮಣನ ವರ್ಣನೆ ಇಲ್ಲಿ ಬಂದಿದೆ. ಏನು ಅಜಗರ ಬ್ರಾಹ್ಮಣ ವರ್ಣನೆ ಅಂದರೆ ಏನರ್ಥ ಅಂದರೆ, ಈ ಸರ್ಪ ಎಂಬತಕ್ಕಂಥದ್ದು ಭಯದ ದ್ಯೋತಕ. ಅಜಗರ ಅಂದರೆ ಅದಕ್ಕೆ ಕಿವಿ ಮತ್ತು ಕಣ್ಣು ಎರಡು ಒಂದೇ, ಅಂದರೆ ಪ್ರತ್ಯೇಕವಾದ ಕಣ್ಣುಗಳಿರುವುದಿಲ್ಲ, ಪ್ರತ್ಯೇಕವಾದ ಕಿವಿಗಳಿರುವುದಿಲ್ಲ. ಅದು ಹೇಗೆ ತಿಳಿಬೇಕು? ಭೂಮಿಯಲ್ಲಿ ತಿಳ್ಕೊಂಡು ಹೋಗಿ ವೈಬ್ರೇಷನ್ದಿಂದಲೇ, ಕಂಪನದಿಂದ ತಿಳಿಬೇಕು. ಕಂಪನ ಆಗೋಕ್ಕೆ ಮೈಯಲ್ಲಿರ್ತಕ್ಕಂಥ ಚರ್ಮದಿಂದಲೇ ಅದು ತಿಳಿಯಬೇಕು. ಮನುಷ್ಯನ ಶರೀರದಲ್ಲಿ ಮಾತ್ರ ಅಜಗರದಂತೆ ಸಂಪೂರ್ಣ ಮೈ ಸುತ್ತಿಕೊಂಡಿರ್ತಕ್ಕಂಥ ಚರ್ಮ ಇದೆ. ಮನುಷ್ಯ ಚರ್ಮದ ಯಾವ ಅಂಗಕ್ಕೆ ಒಂದು ಸೂಜಿ ಮೊನೆಯಿಂದ ಚುಚ್ಚಿದರೂ ಆ ಚೇತನಕ್ಕೆ ಅರಿವಾಗತ್ತೆ. ಇದು ಎಲ್ಲಿ ತನಕ? ಇದು ನನ್ನ ಶರೀರ ಅಂತ ತಿಳ್ಕೊಂಡಿರೋ ತನಕ. ಇದು ಯಾತಕ್ಕೆ ಅಜಗರ ವರ್ಣನೆ ಮತ್ತು ಮನುಷ್ಯ ಶರೀರ ಕೊಟ್ಟಿದ್ದಾರಂದರೆ, ಈ ಶರೀರ ನನ್ನದಲ್ಲ ಎಂಬತಕ್ಕಂಥ ಜ್ಞಾನ ಬರಬೇಕಂದರೆ ಮನುಷ್ಯನ ಯಾವ ಶರೀರದ ಭಾಗಕ್ಕೆ ಚುಚ್ಚಿದರೂ ಇದು ನನ್ನದಲ್ಲ ಎಂಬ ಜ್ಞಾನ ಬರಬೇಕು. ಇದು ಯಾವಾಗ ಬರುತ್ತೆ ರೀ? ಕೋಟಿ ಜನ್ಮ ಬೇಕಾ? 10 ಕೋಟಿ ಜನ್ಮ ಬೇಕಾ? ನೀವು ನಿರ್ಧರಿಸಿಕೊಳ್ಳಿ. ಕಾಯಿಲೆ ಇದ್ದವರಿಗೆ, ಅಂದರೆ ಡಯಾಬಿಟೀಸ್ ಇದ್ದವರಿಗೆ, ಅದರ ಸ್ಪರ್ಶ ಇಲ್ಲದೇ ಇದ್ದವರಿಗೆ ಅವರಿಗೆ ಬರಬಹುದು. ಆದರೆ ಅದು ರೋಗ. ಅದು ರೋಗದಿಂದ ಬಂದರೆ ಅದು ಗುಣ ಅಲ್ಲ, ಅದು ಜ್ಞಾನವಲ್ಲ. ನೀವು ತಿಳಿದುಕೊಂಡು ನನ್ನದಲ್ಲ ಎಂಬತಕ್ಕಂಥ ಜ್ಞಾನ ಬಂದವನೇ ಭಾಗವತ. ಇದು ನಿಜವಾದ ಭಾಗವತ. ಆದ್ದರಿಂದ ಅಜಗರನ ಕಥೆ ಮತ್ತು ಬ್ರಾಹ್ಮಣನ ಕಥೆ. ಬ್ರಾಹ್ಮಣನ ಕಥೆ ಅಂದರೆ ಏನು? ಬ್ರಹ್ಮಜ್ಞಾನಿ ಅಂತ ಅರ್ಥ. ನಿಜವಾದ ಬ್ರಹ್ಮಜ್ಞಾನಿ ಅಂದರೆ ಯಾವುದು? ಅಭಿಮಾನ ಬಿಟ್ಟವ. ಏಣಿ ಜನ್ಮ ಪ್ರಸಾದಸ್ಯ ಕೀರ್ತಿತೋ ಭರತಸ್ಯ ಹಿ ಅವಧೂತ ಬ್ರಾಹ್ಮಣತ್ವಂ ಸಂಪ್ರಾಪ್ತಿಂ ಕಥಿತಾ ಅತ್ರ ಹಿ. ಭರತರಾಜರಿಗೆ ಜಿಂಕೆಯ ಜನ್ಮ ಬಂದಿದ್ದು, ನಂತರ ಅವಧೂತ ಬ್ರಾಹ್ಮಣನಾಗಿ ಹುಟ್ಟಿದ್ದು ಇಲ್ಲಿ ಹೇಳಿದೆ. ನೋಡಿ, ಬ್ರಾಹ್ಮಣ ಜನ್ಮ ಬಂದರೂ ಸಹ ಅವರಿಗೆ ಜಿಂಕೆಯ ಮೇಲೆ ಅಭಿಮಾನ ಹುಟ್ಟಿತು. ಹಾಗೆ ಪ್ರತಿ ಮನುಷ್ಯರಿಗೆ, ಅವರ ಹೆಣ್ಣಾಗಲಿ ಗಂಡಾಗಲಿ, ಯಾವ ಜಾತಿಯಲ್ಲಿರಲಿ, ಯಾವ ಕುಲ ದೇಶದಲ್ಲಿರಲಿ, ಯಾವುದೋ ಒಂದು ವಸ್ತುವಿನ ಮೇಲೆ ಅತಿಯಾದ ಮಮಕಾರ ಹುಟ್ಟುತ್ತದೆ.
ಆ ಹುಟ್ಟಿದ್ರಿಂದ ಅವರೇ ಆ ಯೋನಿಯಲ್ಲಿ ಅವರಾಗಿ ಮರುಕಳಿಸ್ತಾರೆ. ಇದನ್ನು ಉದಾಹರಣೆಯಾಗಿ ತೋರಿಸಿದ್ದು ಆ ಬ್ರಾಹ್ಮಣ ಜಡಭರತ ಜಿಂಕೆಯನ್ನು ಪ್ರೀತಿಸಿದ್ದು, ಮುಂದಿನ ಜನ್ಮ ತಾನೇ ಜಿಂಕೆಯಾಗಿದ್ದು. ಆದರೆ ಅವನು ಶ್ರೇಷ್ಠ ಜ್ಞಾನಿಯಾದ್ದರಿಂದ ಜಿಂಕೆಯಾಗಿದ್ದಾಗ ತನ್ನ ತಪ್ಪು ಅರಿವಾಯಿತು. ಆದರೆ ನಮ್ಮ ಮನುಷ್ಯರಿಗೆ ನಾವು ಅಂಧ ಅಧಿಕಾರ ಅಂತ ಅಂಧಾಭಿಮಾನದಿಂದ ಎಲ್ಲವನ್ನೂ ನಾವು ಪ್ರೀತಿಸ್ತಾ ಹೋಗ್ತೀವಿ, ಅದೇ ಜನ್ಮಕ್ಕೆ ಹೋಗ್ತೀವಿ. ಅದೇ ನಾಯಿ ಜನ್ಮ ಅದೇ ಚೆನ್ನಾಗಿದೆ, ಹಂದಿ ಜನ್ಮ ಅಂದರೆ ಅದೇ ಚೆನ್ನಾಗಿದೆ, ಬ್ರಾಹ್ಮಣ ಜನ್ಮ ಅದೇ ಚೆನ್ನಾಗಿದೆ, ಶೂದ್ರ ಜನ್ಮ ಅದೇ ಚೆನ್ನಾಗಿದೆ, ವೃಕ್ಷಗಳ ಜನ್ಮ ಅದೇ ಚೆನ್ನಾಗಿದೆ, ಎಲ್ಲವೂ ಚೆನ್ನಾಗಿದೆ ಅಂತ ಎಲ್ಲಿ ತನಕ ನಮ್ಮ ಮನಸ್ಸಲ್ಲಿ ಇರುತ್ತೋ ಅಲ್ಲಿ ತನಕ ಮೋಕ್ಷವಿಲ್ಲ. ನಮಗೆ ವಿರಕ್ತಿ ಬರಬೇಕು ಅಂದರೆ ಎಲ್ಲವೂ ಹೇಯತೆಯಲ್ಲೇ ನಮಗುಂಟಾಗಬೇಕು. ಹೇಯಥ ಎಲ್ಲಿ ತನಕ ನಮಗೆ ಬರೋದಿಲ್ಲ, ವೈರಾಗ್ಯ ಬರೋದಿಲ್ಲ, ಅಲ್ಲಿ ತನಕ ಮೋಕ್ಷವಿಲ್ಲ. ಇದು ನಮ್ಮ ಭಾಗವತ ಎಂಬತಕ್ಕಂಥದ್ದು. ಆದ್ದರಿಂದ ಆ ಜಡಭರತ ಜಿಂಕೆ ಜನ್ಮ ಬಂತು. ಅಲ್ಲಿ ಅವಧೂತ ಬ್ರಾಹ್ಮಣನಾಗಿ ಹುಟ್ಟಿದ. ಮತ್ತು ಅವಧೂತ ಅಂದ್ರೆ ಏನರ್ಥ? ಅವಧೂತ, ವಿಷ್ಣುವನ ದೂತ ಅಂತ ಹೆಸರು. ಅವನು ಬ್ರಾಹ್ಮಣನಾಗಿ ಹುಟ್ಟಿದಾಗ ಏನು ಮಾಡಿದ? ಜಡದಂತೆ ಇದ್ದ. ಯಾರು ಏನಾದ್ರು ಕೊಟ್ಟರೆ ತಿನ್ನೋದು, ಇಲ್ಲದೆ ತಿನ್ನೋದಿಲ್ಲ. ಈ ಜನ್ಮವನ್ನು ನಾವಿರಬೇಕು. ನಾವು ಏನನ್ನು ಯಾಚಿಸಬಾರದು, ಏನೇ ಬಂದರೂ ಸ್ವೀಕರಿಸಬೇಕು. ಇದು ಎರಡು ಮಾಡಿದಾಗ ನಮಗೆ ಬಂಧಕವಾಗುವುದಿಲ್ಲ. ನಾವು ಹೋಗಿ ಇದು ಕೊಡಿ ಅದು ಕೊಡಿ ಅಂತೇಳಿ ಯಾಚನೆ ಮಾಡಿದರೆ ಅದು ಬಂಧಕ, ಅವರಾಗೆ ಕೊಟ್ಟರೆ ಅದು ಮೋಚಕ. ಹೀಗೆ ನಾವು ಎಲ್ಲ ಕುಳಿತುಕೊಳ್ಳಿ, ಏನೇ ಮಾಡುತ್ತೀರಿ, ಏನೂ ಅಪೇಕ್ಷೆ ಮಾಡದೆ ಬಂದದ್ದನ್ನು ಮಾತ್ರ ಸ್ವೀಕರಿಸಿದರೆ ಅದು ನಿಜವಾದ ಭಾಗವತರಾಗುತ್ತೇವೆ ಎಂಬುದನ್ನು ಈ ಪದ್ಯದಿಂದ ಶ್ರೀ ವಾದಿರಾಜ ತೀರ್ಥರು ತೋರಿಸ್ತಾ ಇದ್ದಾರೆ. ಕಾಳೇರಭಯ ಸಂಪ್ರಾಪ್ತಿ ತತ್ರ ಅಂಧೋಳಿಕ ವಾಹನೆ ತಥಾ ರಹೋಗಣೇನ ಗಣೇನೈವ ಸಂವಾದ ಸಂಪ್ರಕೀರ್ತಿತಃ. ಕಾಳಿಕಾದೇವಿಯಿಂದ ಅವರಿಗೆ ಅಭಯ ದೊರಕಿದ್ದು, ಪಾಲಿಕೆಯನ್ನು ಹೊರುವಾಗ ರಹುಗಣನೊಂದಿಗೆ ಸಂಭಾಷಣೆ ಚೆನ್ನಾಗಿ ವರ್ಣಿತವಾಗಿದೆ. ಇಲ್ಲಿ ನೋಡಿ, ನಾವು ಕಾಳಿಕಾದೇವಿ ಇದರ ಅರ್ಥವನ್ನು ಏನು? ನಾವು ಭಗವದ್ಗೀತೆಯಲ್ಲಿ ಹೇಳಿದಂತೆ ರಾಜಸ, ತಾಮಸ ಮತ್ತು ಸಾತ್ವಿಕ ಅಂತ ಮೂರು ರೀತಿಯಲ್ಲಿ ಆಚರಣೆಗಳಿರುತ್ತೆ. ಈ ಕಾಳಿಕಾ ಅಂದರೆ ಪೂಜಾ ಶಕ್ತಿ, ಇದನ್ನು ಆಚರಣೆ ಮಾಡ್ತಕ್ಕಂಥದ್ದು ಯಾವುದು? ತಮೋ ಭಾಗದ ವ್ಯಾಪಾರ. ಅಂದರೆ ನಾವು ತಮೋ ಭಾಗದ ವ್ಯಾಪಾರದಲ್ಲಿ ನಾವು ಪ್ರವೃತ್ತರಾಗಿರ್ತೇವೆ. ಸಿಕ್ಕ ಸಿಕ್ಕ ಪ್ರಾಣಿಗಳನ್ನು ಬಲಿ ಕೊಡ್ತೀವಿ. ಬಲಿ ಕೊಟ್ಟಾಗ ಏನಾಗುತ್ತೆ? ಇನ್ನು ಕರ್ಮ ಬಲಿತಾ ಹೋಗುತ್ತೆ.
ನಾವು ಯಾವ ದೇವರು ಬಲಿಯನ್ನು ಅಪೇಕ್ಷೆ ಮಾಡುವುದಿಲ್ಲ. ಅದು ನಮ್ಮ ಮನಸ್ಸಂತೃಪ್ತಿಗೋಸ್ಕರ ಕೊಟ್ಟು ನಮ್ಮ ಮನಸ್ಸನ್ನು ಹಾಳು ಮಾಡಿಕೊಂಡು ಮತ್ತೆ ನಾವು ಯಾವ ಪ್ರಾಣಿಯನ್ನು ಬಲಿ ಕೊಟ್ಟಿರ್ತೇವೋ ಅದು ನಮ್ಮನ್ನು ಬಲಿ ತೆಗೆದುಕೊಳ್ಳೋದಕ್ಕೆ ಇನ್ನೊಂದು ಲೋಕದಲ್ಲಿ ಕಾದಿರುತ್ತೆ. ಆದ್ದರಿಂದ ಇದೆಲ್ಲ ವ್ಯವಹಾರವು ಯಾವುದೇ ಒಂದು ಕಾಮ್ಯ ಕರ್ಮ ಮಾಡಲೇಬಾರದು ಎಂಬುದೇ ಇದರ ತಾತ್ಪರ್ಯ. ಭವಾಟವಿವರ್ಣನಂ ಚ ತದ್ದಶ ಸ್ಥಾನವರ್ಣನಂ ಸಿಂಧು ದ್ವೀಪನದೀನಾಂ ಚ ಪರಿಮಾಣಂ ಚ ಪ್ರಕೀರ್ತಿತಂ. ನೋಡಿ, ಅದಕ್ಕೋಸ್ಕರವಾಗಿ ಇಲ್ಲಿ ಭವಾಟವಿ ವರ್ಣನೆ ಒಂದು ಬಹಳ ದೊಡ್ಡ, ಇಡೀ ಪ್ರಪಂಚ ಎಲ್ಲ ಮೊದಲು ಏನಾಗಿತ್ತು? ಕೇವಲ ಅರಣ್ಯವಾಗಿತ್ತು. ಹರಿಯುವ ನೀರಿನಲ್ಲಿ ಕುಡಿದು ಅರಣ್ಯದಲ್ಲಿ ಇದ್ದು ಎಲೆಯನ್ನೇ ವಸ್ತ್ರವಾಗಿ ಉಟ್ಟುಕೊಂಡು ಸಾಕ್ಷಾತ್ ಕಾಣುತ್ತ ಸೂರ್ಯ ಚಂದ್ರನೇ ಇವರಲ್ಲೇ ದೇವರನ್ನು ಧ್ಯಾನಿಸುತ್ತಾ ಆಯುಸ್ಸು ಕಳಿಬೇಕು. ಹಾಗಿದ್ದಾಗ ಅವರಿಗೆ ಯಾವ ಬವಣೆಯೂ ಆಗುವುದಿಲ್ಲ, ಆದರೆ ಅಂಟಾಗುವುದಿಲ್ಲ. ಮನುಷ್ಯನಾಗಿದ್ದರೂ ಆಗೋದಿಲ್ಲ, ಪಶು ಪ್ರಾಣಿಗಳಾಗಿದ್ದರೂ ಆಗೋದಿಲ್ಲ. ಆದ್ದರಿಂದ ಇಲ್ಲಿ ಇದರ ವರ್ಣನೆ ಮಾಡಿದ್ದಾರೆ. ಭವಾಟಿವೆ ಬೇರೆ ಬೇರೆ ಸ್ಥಿತಿಗಳು ವರ್ಣನೆ ಮಾಡಿದ್ದಾರೆ. ಸಮುದ್ರ, ದ್ವೀಪ, ನದಿಗಳು ಇವುಗಳ ಪರಿಣಾಮಗಳು ವರ್ಣನೆ ಮಾಡಿದ್ದಾರೆ. ನೋಡಿ, ಎಲ್ಲಾದರೂ ಮನೆಯನ್ನು ಕಟ್ಟಿದ್ದು ವರ್ಣನೆ ಮಾಡಿದರೆ ಭಾಗವತದಲ್ಲಿ ಸಪ್ತ ಸಮುದ್ರವನ್ನು, ನದಿಯನ್ನು ವರ್ಣನೆ ಮಾಡಿದ್ದಾರೆ. ನಾವು ಬೇರೆ ಯಾವ ಬೆಟ್ಟದ ಸಂಧಿಯಲ್ಲಿ ವಾಸ ಮಾಡಿ ನದಿಯ ನೀರನ್ನು ಕೊಡುಕೊಂಡು ಆ ದ್ವೀಪದಲ್ಲಿ ವಾಸ ಮಾಡತಕ್ಕಂಥ ನಮ್ಮ ನಿಜವಾದ ವ್ರತ ಧರ್ಮ. ಆದರೆ ನಾವು ಏನು ಮಾಡೋದು? ನಾಗರಿಕರಿಗೂ ಅಂತ ಹೇಳಿ ಆ ಬೆಟ್ಟದಿಂದ ದೂರ ಬಂದು ಬೆಟ್ಟವನ್ನು ಸಿಡಿದು ಅಲ್ಲದರಿಂದಲೇ ಮನೆ ಕಟ್ಟಿಕೊಂಡು ಗುಟ್ಟಾಗಿ ಕುಳಿತುಕೊಂಡೆವು. ಇದು ಭಾಗವತ ಧರ್ಮ ಆಗಲಿಲ್ಲ. ಖಂಡಾನಂ ಪರಿಮಾಣಂ ಚ ತತ್ಪತೀನಂ ಚ ವರ್ಣನಂ ತತ್ರ ಸಂಸ್ಥಿತಮೂರ್ತೀನಾಂ ಲೋಕಾಲೋಕಚಲಸ್ಯ ಹಿ ಸೂರ್ಯಾದಿಗ್ರಹರಾಶೀನಾಂ ಗಮನಂ ಸಂಪ್ರಕೀರ್ತಿತಂ ಶಿಂಶುಮಾರಸ್ಯ ಮಾಹಾತ್ಮ್ಯಂ ನರಕಾಣಂ ಚ ಸಂಸ್ಥಿತಿಃ. ಖಂಡಗಳ ಅಳತೆ, ಆ ಖಂಡಾಧಿಪತಿಗಳ ವರ್ಣನೆ, ಅಲ್ಲಿರುವ ದೇವತಾ ಮೂರ್ತಿಗಳ ವಿಷಯ, ಲೋಕಾಲೋಕ ಛಲ ಮತ್ತು ವಿಷಯ, ಸೂರ್ಯ ಮೊದಲಾದ ಗ್ರಹಗಳು ರಾಶಿಯಲ್ಲಿ ಸಂಚರಿಸುವುದು, ಶಿಂಶುಮಾರ ಪರಮಾತ್ಮ ವರ್ಣನೆ ಮತ್ತು ನರಕಾದಿಗಳ ಸ್ಥಿತಿಯ ವರ್ಣನೆ ಇದೆ. ಇಲ್ಲಿ ಏನು ವಿಷಯವನ್ನು ಹೇಳ್ತಾ ಇದ್ದಾರೆ? ಹಿಂದಿನ ರಾಜರು ಏನು ಮಾಡಿದ್ರು? ರಾಜ ಅರಮನೆಯನ್ನು ಕಟ್ಟಿಸಿಕೊಂಡರು, ತಮ್ಮ ಪರಿವಾರವನ್ನು ಇಟ್ಟುಕೊಂಡರು, ವಿವಿಧ ವ್ಯವಹಾರಗಳಲ್ಲಿ ತೊಡಗಿಕೊಂಡರು. ಇದರಿಂದ ಏನಾಯಿತು? ಅವರ ಮನೆಯಲ್ಲಿಯೇ ಕಲಹ ಪ್ರಾರಂಭವಾಯಿತು.
ಒಬ್ಬರು ಇನ್ನೊಬ್ಬರು ಆಳುವುದು ಎಂಬುದಾಗಿ ಆಯಿತು. ಇದನ್ನು ನಾಗರಿಕತೆ ಅಂತ ಹೆಸರು ಪಟ್ಟವು. ಪ್ರತಿಯೊಬ್ಬರಿಗೂ ಸಪ್ತಖಂಡಗಳ ಮಾಡಿ ಒಬ್ಬೊಬ್ಬ ಖಂಡವನ್ನು ಒಂದೊಂದು ಒಬ್ಬ ವ್ಯಕ್ತಿ ಆಳುವಂತೆ ಮಾಡುವಂತೆ ಈ ವ್ಯವಸ್ಥಿತೆಯನ್ನು ಮಾಡಿದರು. ಇದೆಲ್ಲ ಮಾಡಿದ ಪರಿಣಾಮ ಏನಾಯಿತು? ಸೂರ್ಯಚಂದ್ರಾದಿಗಳು ಗ್ರಹಗಳನ್ನು ಒಂದು ಕಡೆಯಲ್ಲಿ ನಿಲ್ಲಿಸಿ ಅದರ ಆರಾಧನೆ ಮಾಡುವ ಮೂಲಕವಾಗಿ ಅವರಿಂದ ಬೇಕಾದ ಕಾಮ್ಯಕರ್ಮಗಳನ್ನು ತೆಗೆದುಕೊಳ್ಳುತ್ತಾ ಇದ್ದಾಗ ಮನುಷ್ಯನ ಸ್ಥಿತಿ ಏನಾಯಿತು? ಹದಗೆಟ್ಟು ಹೋಯಿತು. ಇದರ ಕಾರಣದಿಂದ ಏನಾಯಿತು? ಮನುಷ್ಯ ಹುಟ್ಟಿದವನು ಕೇವಲ ಪಾಪಿಷ್ಠನಾಗಿ ಸತ್ತರೆ ಪಾಪಲೋಕಕ್ಕೆ ಹೋಗಬೇಕಾಗಿ ಬಂತು. ಆದ್ದರಿಂದ ವೇದವ್ಯಾಸ ದೇವರು ಇಲ್ಲಿ ನರಕಗಳ ವರ್ಣನೆ ಮಾಡಿದರು. ನೋಡಿ, ನೀವು ಇಲ್ಲಿ ಬಂದು ಇಷ್ಟು ತಪ್ಪು ಮಾಡಿದ್ದೀರಾ, ಈ ತಪ್ಪಿನ ಶಿಕ್ಷೆಗೆ ಈ ಲೋಕಕ್ಕೆ ಬನ್ನಿ ಅಂತ ಹೇಳಿ ಅತೀ ಘೋರವಾದ ನೂರಾರು ನರಕಗಳ ವರ್ಣನೆ, ಆದರೆ ಮುಖ್ಯವಾಗಿ 28 ವರ್ಣನೆ, ಇನ್ನೂ ಸಪ್ತ ವರ್ಣನೆ, 3 ವರ್ಣನೆ, ಹೀಗೆ ಅನೇಕ ಬರೀ ನರಕದ ವರ್ಣನೆ ಮಾಡಿದ್ದಾರೆ. ಈಗ ನರಕ ದರ್ಶನ ಎಂಬತಕ್ಕಂಥದ್ದು ಏನಾಗಿದೆ? ಇಹಲೋಕದಲ್ಲೇ ಅದರ ರುಚಿ ತೋರಿಸುವಂತೆ ಯಾವ ಆಸ್ಪತ್ರೆಗಳಾಗಲಿ, ಕಸಾಯಿ ಶಾಲೆಗಳಾಗಲಿ, ಕ್ರೀಡಾ ಸ್ಪರ್ಧೆಗಳಾಗಲಿ, ಇದೆಲ್ಲವೂ ಏನು ನರಕದ ವಿವಿಧ ನರಕಗಳೇ ಆಗಿದೆ. ಫ್ಯಾಕ್ಟರಿಗಳೆಲ್ಲ ಬಹಳ ಕಷ್ಟಪಟ್ಟು ಕೆಲಸ ಮಾಡಿಸುವುದಕ್ಕೊಳ್ಳೆ ಆಗಲಿ, ಹಿಂಸೆ ಎಲ್ಲೆಲ್ಲಿ ನಡೆಯುತ್ತಾ ಇದೆಯೋ ಇದೆಲ್ಲವೂ ನರಕವೇ ಆಗಿದೆ. ಯಾಕೆಂದರೆ ನಾವೇ ಆರಿಸಿಕೊಂಡಿದ್ದು. ಇದನ್ನು ಭಾಗವತ ನಮ್ಮದು ಏನಾಗಿದೆ ಈಗ? ನರಕವನ್ನು ನಾವು ಆರಿಸಿಕೊಂಡಂತೆ ಆಗಿದೆ. ಇದರಿಂದ ಹೊರಗಡೆ ಬರಬೇಕು. ಭೂ ಬಿಲಾಲಂ ಚ ಸರ್ವೇಷಾಂ ಶೇಷಸ್ಯ ಮಹಾತ್ಮನಃ ಯಾತನಾ ರೌರವಾದೀನಂ ತತ್ತತ್ಕರ್ಮ ಫಲಂ ತಥಾ ಚತುರ್ವಿಂಶತಿರಧ್ಯಾಯಂ ಪಂಚಮೇ ಅಸ್ಮಿನ್ ಪ್ರಕೀರ್ತಿತಃ. ಎಲ್ಲ ಭೂಮಿ ವಿವರ, ಅದರ ವಿವರಣೆ, ಶೇಷದೇವರ ಮಹಿಮೆ, ರೌರವಾದಿ ನರಕಗಳ ಯಾತನೆ, ಕರ್ಮಗಳು, ಅದರ ಫಲ, ಹೀಗೆ 24 ಅಧ್ಯಾಯಗಳು ಪಂಚಮ ಸ್ಕಂದದಲ್ಲಿ ವರ್ಣಿತವಾಗಿದೆ. ಈ ಪಂಚಮ ಸ್ಕಂದದಿಂದ, ಪಂಚಮ ಸ್ಕಂದ ಅಂದರೆ ಏನು? ಬ್ರಹ್ಮದೇವರು ಪಂಚಮ ಸ್ಕಂದೆ ಸ್ಕಂದ ಅಂದರೆ ಮೋಹ, ಮಹಾಮೋಹ, ತಾಮಿಷ್ಟ, ಅಂಧತಾಮಿಷ್ಟ, ಈ ಅಜ್ಞಾನ, ಇದು ಐದನ್ನು ಹುಟ್ಟಿಸತಕ್ಕಂಥ.
ಇದು ಹುಟ್ಟಿಸಿ ಜೀವ ಬಂದಿದ್ದಾನೆ. ಅವು ಬಂಧಿಸಿದ್ರಿಂದ ಇದರ ಬಿಡುಗಡೆ ಮಾಡುವುದಕ್ಕೆ ಪ್ರಯತ್ನ ಮಾಡದೆ ಮತ್ತೇದೇ ಮೋಹದಲ್ಲೇ ಇದ್ದರೆ ಎಂದಿಗೂ ಸಂಸಾರದಿಂದ ಬಿಡುಗಡೆ ಇಲ್ಲ. ಅವರಿಗೆ ನರಕಕ್ಕೆ ಹೋಗಿ ಮತ್ತೆ ಮರ್ತ್ಯಲೋಕಕ್ಕೆ ಬಂದು ಮತ್ತೆ ನರಕಕ್ಕೆ ಹೋಗಿ ಬೇರೆ ಬೇರೆ ಕ್ರಿಮಿ ಕೀಟ ಪಶುಗಳು ಜಂತುಗಳಲ್ಲೇ ಸಾಕ್ತಾ ಇದ್ದಾರೆ ಅಂಥೇಳಿ ವಿಶೇಷವಾದ ಮಾಹಿತಿಯನ್ನು ಒದಗಿಸುತ್ತ ಪಂಚಮ ಸರ್ಗ ಎಂಬತಕ್ಕ ವೇದವ್ಯಾಸ ದೇವರು ವಿವರಿಸಿದ್ದಾರೆ. ವಾದಿರಾಜ ತೀರ್ಥರು ಇದರ ವಿಶೇಷವಾಗಿ ವಿವರಿಸಿ ಹೇಳಿದ್ದಾರೆ. ಆದ್ದರಿಂದ ನಿಜವಾದ ಭಾಗವತ ಅಂದರೆ ಏನು? ಹರಿಸ್ಮರಣೆ ಪೂರಕ ಐಹಿಕ ಸಂಪತ್ತನ್ನು ತಿರಸ್ಕರಿಸುವುದೇ ಆಗಿದೆ. ಇದನ್ನು ನಾವು ಕಲಿಯಬೇಕು. ಅದೇ ನಿಜವಾದ ಭಾಗವತ ಅಂತ ಭಾಗವತ ನಾವು ಆಗಬೇಕೆಂಬ ಅಪೇಕ್ಷೆಯನ್ನು ಭಗವಂತನ ಮುಂದೆ ಇಟ್ಟು ಅದನ್ನು ಪಾಲಿಸುವಂತೆ ಬೇಡಿಕೊಳ್ಳೋಣ. ಭಾರತೀಯ ರಮಣಕ್ಕೆ ಪ್ರಣಾಮ. ಶ್ರೀಕೃಷ್ಣ ಅರ್ಪಣ.